Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೋವಾದ ನೈಟ್ ಕ್ಲಬ್ನಲ್ಲಿ ನಡೆದಂತ ಸಂಭವಿಸಿದ ದುರಂತದಲ್ಲಿ 25 ಜನ ಮೃತಪಟ್ಟಿದ್ರು. ಆದರೆ ಇಡೀ ಪ್ರಕರಣವನ್ನು ನೋಡಿದಾಗ ಹೇಗೆ ಬೆಂಕಿ ಕಾಣಿಸಿಕೊಂಡಿದೆ ಅಂತ ಹೇಳಿದ್ರೆ, ಬೆಂಕಿ ಕಾಣಿಸಿಕೊಂಡಿದ್ದೇ ವೇದಿಕೆ ಮೇಲೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಕಿ ಮೊದಲು ಕಾಣಿಸಿಕೊಂಡಿದ್ದೇ ವೇದಿಕೆ ಮೇಲೆ. ಗಾಯಕಿ ಹಾಡಾಡ್ತಾ ಇದ್ಲು. ಹಾಡುವಂತ ಸಂದರ್ಭದಲ್ಲಿಯೇ ಬೆಂಕಿಯ ಕಿಡಿ ಕಾಣಿಸಿಕೊಂಡಿದೆ. ವೇದಿಕೆಯ ಚಾವಣಿಯ ಬಟ್ಟೆಗಳಿಗೆ ಆ ಬೆಂಕಿ ತಗುಲಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಕಾರ್ಯಕ್ರಮ ಸ್ಥಗಿತ ಆಗಿದೆ. ತಕ್ಷಣ ವೇದಿಕೆಯಿಂದ ಕೆಳಗಿಳಿದಿದ್ದಾರೆ ಕಲಾವಿದರು. ತಕ್ಷಣವೇ ಕೆಳಗಿಳಿದು ಓಡ್ ಹೋಗಿದ್ದಾರೆ. ಆದರೂ ಕೂಡ 25 ಜನ ಆ ಬೆಂಕಿಯ ಜ್ವಾಲೆಗೆ ಸಿಲುಕಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನೋಡ್ತಾ ಇದ್ದೀರಿ, ಅದೊಂದು ನೈಟ್ ಕ್ಲಬ್ನ ದೃಶ್ಯ. ಅದು ಸಹಜವಾಗಿ ನೈಟ್ ಕ್ಲಬ್ನಲ್ಲಿ ಯಾವೆಲ್ಲ ಚಟುವಟಿಕೆಗಳು, ಮನರಂಜನೆ ಕಾರ್ಯಕ್ರಮಗಳಿರುತ್ತೋ ಆ ಕಾರ್ಯಕ್ರಮಗಳು ನಡೀತಾ ಇತ್ತು. ಒಬ್ಬ ನರ್ತಕಿ ಡಾನ್ಸ್ ಮಾಡ್ತಾ ಇದ್ಲು. ಜೊತೆಗೆ ಅದೊಂದು ಮ್ಯೂಸಿಕಲ್ ನೈಟ್ ಥರ ಪ್ರತಿಯೊಬ್ಬರು ಕೂಡ ಹಾಡ್ತಾ ಇದ್ರು, ಕುಣಿತಾ ಇದ್ರು, ಮೋಜು ಮಸ್ತಿಯಲ್ಲಿ ತೊಡಗಿದ್ರು. ಆದರೆ ವೇದಿಕೆಯ ಮೇಲೆ ನೋಡ್ತಾ ಇದ್ದೀರಿ, ಆ ಬೆಂಕಿ ಕಾಣಿಸಿಕೊಂಡಿದೆ. ತತ್ಕ್ಷಣ ಬೆಂಕಿ ಕಾಣಿಸಿಕೊಂಡ ತಕ್ಷಣ ಆ ಕಲಾವಿದರೆಲ್ಲರೂ ಕೂಡ ಗಾಬರಿಗೊಂಡಿದ್ದಾರೆ. ಅಲ್ಲಿಂದ ಓಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಬೆಂಕಿ ವ್ಯಾಪಿಸಿದ್ದಿದೆಯಲ್ಲ, ತುಂಬ ವೇಗವಾಗಿ ಆ ಬೆಂಕಿ ವ್ಯಾಪಿಸ್ತಾ ಹೋಗಿದೆ. ಆನಂತರದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಆ ದುರಂತದಲ್ಲಿ ಒಟ್ಟು 25 ಜನ ಮೃತಪಟ್ಟಿದ್ದಾರೆ. ನೋಡಿ, ಇದು ಬೆಂಕಿ ಕಾಣಿಸಿಕೊಂಡ ತಕ್ಷಣ ಆರಂಭದಲ್ಲಿ ಯಾರೂ ಕೂಡ ಬೆಂಕಿ ನಂದಿಸೋಕೆ ಪ್ರಯತ್ನ ಮಾಡಿಲ್ಲ. ಚಿಕ್ಕ ಬೆಂಕಿಯನ್ನ ತತ್ಕ್ಷಣ ನಂದಿಸಿದ್ರೆ ಇಷ್ಟು ದೊಡ್ಡ ದುರಂತ ಸಂಭವಿಸ್ತಾ ಇರಲಿಲ್ಲ. ವೇದಿಕೆ ಮೇಲೆ ಆರಂಭವಾದಂಥ ಬೆಂಕಿ 25 ಜನರನ್ನ ಆಹುತಿ ಪಡೆದುಕೊಳ್ತು. ವೇದಿಕೆ ಮೇಲೆ ಯಾವುದೇ ರೀತಿ ಅಗ್ನಿಶಾಮಕ ವಸ್ತು ಅಥವಾ ಅಗ್ನಿನಂದಕಗಳು ಅಂತ ಏನು ಕರಿತೀವಲ್ಲ, ಫೈರ್ ಎಕ್ಸ್ಟಿಂಗ್ವಿಷರ್, ಯಾವುದೇ ಅಗ್ನಿನಂದಕ ಸಾಮಗ್ರಿಗಳು ಇರಲಿಲ್ಲ ಅಲ್ಲಿ. ಹೀಗಾಗಿ ಸಣ್ಣದಾಗಿ ಕಾಣಿಸಿಕೊಂಡಂಥ ಬೆಂಕಿ ಬಹಳ ದೊಡ್ಡದಾಗಿ ಆವರಿಸ್ತಾ ಹೋಯಿತು. ಒಟ್ಟು 25 ಜನರನ್ನ ಬಲಿ ತೆಗೆದುಕೊಂಡಿದೆ. ಸಜೀವವಾಗಿ ದಹನವಾಗಿದ್ದಾರೆ 25 ಜನ. ಬೆಂಕಿಯ ಜ್ವಾಲೆ ಎಷ್ಟು ತೀವ್ರ ಮಟ್ಟಕ್ಕೆ ಹೋಯಿತು ಅಂತ ಹೇಳಿದ್ರೆ, ಯಾವಾಗ ಇದೇ ಸಂದರ್ಭದಲ್ಲಿ ಸಿಲಿಂಡರ್ಗಳ ಬ್ಲಾಸ್ಟ್ ಆಯ್ತಲ್ಲ, ಅದು ತೀರಾ ದೊಡ್ಡ ಮಟ್ಟದ ಬೆಂಕಿ ಆವರಿಸ್ತಾ ಹೋಯಿತು. ಆರಂಭದಲ್ಲಿಯೇ ಕಾಣಿಸಿಕೊಂಡಂಥ ಬೆಂಕಿಯನ್ನು ನಂದಿಸಿದ್ರೆ, ಆ ಸ್ಥಳದಲ್ಲಿ ಅಗ್ನಿ ನಂದಕಗಳಿದ್ರೆ ಇಷ್ಟೊಂದು ದೊಡ್ಡ ದುರಂತ ಸಂಭವಿಸ್ತಾ ಇರಲಿಲ್ಲ. ಘಟನೆಯ ನಂತರದಲ್ಲಿ ಬಂದಂಥ ಅಗ್ನಿಶಾಮಕ ದಳ ಬೆಂಕಿಯನ್ನು ನಂದಿಸುವ ಕಾರ್ಯ ಮಾಡಲಾಯಿತು. ಆದರೂ ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದು ಅದನ್ನ ನಂದಿಸುವ ಕೆಲಸ ಮಾಡುವಾಗ ಆ ವೇಳೆಗಾಗಲೇ 25 ಜನ ದುರಂತದಲ್ಲಿ ಸಾವನ್ನಪ್ಪಿದ್ರು, ದುರಂತದಲ್ಲಿ ಜೀವವನ್ನು ಕಳೆದುಕೊಂಡಿದ್ರು. ಇದು ನಿಜಕ್ಕೂ ಕೂಡ ಊಹಿಸಿಕೊಳ್ಳಲಾಗದಂಥ ಘಟನೆ ಇದು.
सायनबोर्ड काड डायरेक्ट.
ನೈಟ್.